ನಮಸ್ಕಾರ ಸ್ನೇಹಿತರೆ, welcome to news with ನನ್ನ Voice. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಬಹಳ ಗೊಂದಲ ಉಂಟಾಗುತ್ತಿದೆ. ಕೆಲವು ಚಾನೆಲ್ಗಳು ಪ್ರತಿದಿನ ನಾಲ್ಕು ಸಾವಿರ ರು, ಆರು ಸಾವಿರ ರು ಬಂದಿದೆ ಅಂತ ಹೇಳ್ತಿವೆ. ಒಟ್ಟಿಗೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಕಂತುಗಳು ಒಟ್ಟಿಗೆ ಜಮಾ ಆಗುತ್ತದೆ ಎಂದು ಹೇಳ್ತಾ ಇವೆ. ಆದರೆ ನಿಜವಾಗಿ ಗೃಹಲಕ್ಷ್ಮಿ ಫಲಾನುಭವಿಗಳಾದ ನಮ್ಮ ಅಕ್ಕ ತಂಗಿಯರ ಖಾತೆಗೆ ಹಣ ಬಂದಿದೆಯಾ? ಸ್ನೇಹಿತರೆ, ನನ್ನ ಖಾತೆಗೆ ವರಮಹಾಲಕ್ಷ್ಮಿ ಹಬ್ಬದಂದು ಇಪ್ಪತ್ತೊಂದನೇ ಕಂತಿನ ಹಣ ಬಂದಿತ್ತು. ಅದರ ಬಗ್ಗೆ ನಿಮ್ಮೆಲ್ಲರ ಜೊತೆ ಹಂಚಿಕೊಂಡಿದ್ದೆ. ಅದಾದ ನಂತರ ಗೃಹಲಕ್ಷ್ಮಿಯ ಯಾವುದೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ. ಯಾಕೆ ಸರ್ಕಾರ ಇನ್ನೂ ನಮ್ಮ ಖಾತೆಗಳಿಗೆ ಬಾಕಿ ಉಳಿದಿರುವ ಗೃಹಲಕ್ಷ್ಮಿ ಹಣವನ್ನು ಜಮಾ ಮಾಡಿಲ್ಲ ಎಂಬುವುದರ ಬಗ್ಗೆ ಈ ವಿಡಿಯೋದಲ್ಲಿ ನಿಜವಾದ ಮಾಹಿತಿ, ನಿಖರ ಕಾರಣ ಎಲ್ಲವನ್ನು ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ. ಸ್ನೇಹಿತರೆ, ಇದುವರೆಗೆ ಸರ್ಕಾರ ನಾಲ್ಕು ತಿಂಗಳ ಗೃಹಲಕ್ಷ್ಮಿ ಕಂತು ಹಣ ಬಾಕಿ ಉಳಿಸಿಕೊಂಡಿದೆ. ಇದರಿಂದ ಸಾಕಷ್ಟು ಮಹಿಳೆಯರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸೇವಾ ಸಿಂಧು ಅಧಿಕೃತ ವೆಬ್ಸೈಟ್ನಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತು ರಿಲೀಸ್ ಎಂದ ತೋರಿಸಿರುವುದು ಹೊರತುಪಡಿಸಿದರೆ ಮಹಿಳೆಯರ ಖಾತೆಗೆ ಇನ್ನೂ ಹಣ ಜಮಾ ಆಗಿಲ್ಲ. ಆದರೆ ದುಃಖಕರ ವಿಷಯ ಏನೆಂದರೆ, ಕೆಲವು ಯೂಟ್ಯೂಬ್ ಚಾನೆಲ್ಗಳು ಸುಳ್ಳು ಸುದ್ದಿಯನ್ನು ಹರಡುತ್ತಿದ್ದಾರೆ. ನಾಲ್ಕು ಸಾವಿರ ಬಂದಿದೆ, ಆರು ಸಾವಿರ ಬಂದಿದೆ ಅಂತ. ಆದರೆ ನಿಜವಾಗಿಯೂ ಯಾವುದೇ ಪ್ರಕಟಣೆ ಸರ್ಕಾರದಿಂದ ಅಧಿಕೃತವಾಗಿ ಇನ್ನೂ ಬಂದಿಲ್ಲ. ಗೃಹಲಕ್ಷ್ಮಿ ಕಂತಿನ ಹಣ ಸರಿಯಾಗಿ ಜಮಾ ಆಗದೇ ಇರುವುದಕ್ಕೆ ಹಲವಾರು ಕಾರಣಗಳಿರಬಹುದು. ಬಹುಶಃ ಸರ್ಕಾರದಲ್ಲಿ ಖಜಾನೆ ಸಮಸ್ಯೆ, ಅಂದರೆ ಸರ್ಕಾರದ ಬೊಕ್ಕಸವೇ ಖಾಲಿಯಾಗಿರುವ ಸಂಭವವಿರಬಹುದು. ಬಜೆಟ್ ಹಂಚಿಕೆ ತಡವಾಗಿರುವುದು, ಚುನಾವಣಾ ನಿಯಮಗಳು, ಇವುಗಳೆಲ್ಲದಿಂದಾಗಿ ಬಾಕಿ ಉಳಿದಿರುವ ಕಂತು ಬಿಡುಗಡೆ ಮಾಡಲು ಸರ್ಕಾರ ತಡ ಮಾಡುತ್ತಿರಬಹುದು. ಈ ವಿಷಯವನ್ನು ಸರ್ಕಾರವೇ ಸ್ವತಃ ಸ್ಪಷ್ಟಪಡಿಸಬೇಕಾಗಿದೆ. ಇನ್ನು ಉಳಿದ ಕಂತುಗಳ ಬಿಡುಗಡೆ ಬಗ್ಗೆ ಅಧಿಕೃತ ದಿನಾಂಕ ಪ್ರಕಟಣೆಯಾಗಿಲ್ಲ. ಈಗಾಗಲೇ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿರುವಂತೆ ಡಿಬಿಟಿ ಆ್ಯಪ್ನಲ್ಲಿ ಒಮ್ಮೆಗೆ, ಅಂದರೆ ಒಂದೇ ದಿನ ಎರಡು ಕಂತು ಅಥವಾ ಮೂರು ಕಂತುಗಳ ಹಣ ಬಿಡುಗಡೆ ಕಾರ್ಯ ನಡೆಯುವುದಿಲ್ಲ. ಒಂದು ಕಂತು ಜಮಾ ಆದ ನಂತರವಷ್ಟೇ ಇನ್ನೊಂದು ಕಂತು ಬಿಡುಗಡೆಯಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ಸುಳ್ಳು ಸುದ್ದಿಗಳಿಗೆ ಮೋಸ ಹೋಗಬೇಡಿ. ಯಾರಾದರೂ ಆರು ಸಾವಿರ ಬಂದಿದೆ ಅಂತ ಹೇಳಿದರೆ ಮೊದಲು ನಿಮ್ಮ ಬ್ಯಾಂಕ್ ಖಾತೆ ಚೆಕ್ ಮಾಡಿ, ನಂತರವಷ್ಟೇ ನಂಬಿ. ನಿಮಗೆ ನಿಖರವಾದ ಮಾಹಿತಿ ಬೇಕೆಂದರೆ ನೈಜವಾಗಿ ಪ್ರತಿದಿನ ಸರ್ಕಾರದ ಅಧಿಕೃತ ಸುದ್ದಿ ಪತ್ರಿಕಾ ವರದಿ ನೋಡಿ ಮಾಹಿತಿ ಹಂಚಿಕೊಳ್ಳುವವರಿಗೆ ನಿಮ್ಮ ಸಪೋರ್ಟ್ ಮಾಡಿ, ಅಂತಹ ಚಾನೆಲ್ಗಳನ್ನು ಫಾಲೋ ಮಾಡಿ.
ಪ್ರಾಮಾಣಿಕ ಚಾನೆಲ್ಗಳನ್ನು ಬೆಂಬಲಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸರಿ ಎಂದೆನಿಸಿದಲ್ಲಿ ದಯವಿಟ್ಟು ನನ್ನ ಚಾನೆಲ್ಗೆ Subscribe ಮಾಡಿ. ಈ ವಿಡಿಯೋವನ್ನು ಹಲವು ಜನಗಳಿಗೆ Share ಮಾಡಿ. ನಾವು ಒಟ್ಟಾಗಿ ಸುಳ್ಳು ಸುದ್ದಿಯನ್ನು ತಡೆದರೆ ಮಾತ್ರ ನಿಜವಾದ ಮಾಹಿತಿ ಜನರಿಗೆ ತಲುಪುತ್ತದೆ. ಧನ್ಯವಾದಗಳು.